ವಿರೋಧ ಪಕ್ಷದವರ ಟೀಕೆಗಳಿಗೆ ಖಡಕ್ ಉತ್ತರ ಕೊಟ್ಟ ವಾಸಿಂ ಪಾಷಾ, ಅಭಿ ದೇಖಾ ಹೇ trailer, ಕಲ್ ದಿಖಾತಾ ಹೇ ಪಿಕ್ಚರ್, ಖುದಿ ದೇಖ್ಲೋ.
अभी ट्रेलर देखे है, अभी ट्रेलर देखे है, अभी ट्रेलर देखे है 2 साल से, अभी पिक्चर बाकी है, वो कल दिखाता है पिक्चर.
ಹೌದು, ವಿರೋಧ ಪಕ್ಷದವರು ಹಲವಾರು ಟೀಕೆಗಳನ್ನು, ಟಿಪ್ಪಣಿಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಕಳೆದ 15 ವರ್ಷದ ಆಡಳಿತದಲ್ಲಿ ಕುರುಬ ಸಮಾಜದ ಗ್ರಾಮಗಳಿಗೆ ರಸ್ತೆ ಅಭಿವೃದ್ಧಿ ಆಗಿಲ್ಲ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ರೈತರ ಸಾಲ ಮನ್ನಾ ಮಾಡಿದ್ರು. ಆದರೆ ಬಡವರಿಗೆ ಏನು ಮಾಡಿದ್ದಾರೆ? ಗ್ಯಾರಂಟಿ ಯೋಜನೆ ಟೀಕೆ ಮಾಡುವ ವಿರೋಧ ಪಕ್ಷದವರೇ, ಕಳೆದ 2 ವರ್ಷದಲ್ಲಿ ಸುಮಾರು 700 ಕೋಟಿ ಅನುದಾನ ತಂದು ಅವಳಿ ತಾಲೂಕನ್ನು ಅಭಿವೃದ್ಧಿ ಮಾಡಿದ ಏಕೈಕ ಶಾಸಕ ಅಂದರೆ ಡಿ ರವಿಶಂಕರ್ ಅವರು ಎಂದು ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಅಧ್ಯಕ್ಷ ಮತ್ತು ಗ್ಯಾರಂಟಿ ಯೋಜನಾ ಸದಸ್ಯ ವಾಸಿಂ ಪಾಷಾ ಹೇಳಿದರು. ಜೊತೆಗೆ ದಿನಾಂಕ 23 ನಾಳೆ ನಡೆಯುವ ಕಾರ್ಯಕ್ರಮದ ಸಾಧನೆ ಸಮಾವೇಶಕ್ಕೆ ಅವಳಿ ತಾಲೂಕಿನ ಸಮಸ್ತ ಕಾರ್ಯಕರ್ತರು ಈ ಅದ್ದೂರಿ ಸಭೆಗೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂದು ಮಾಧ್ಯಮದ ಮೂಲಕ ಕೇಳಿಕೊಂಡರು. RJ news ಜೊತೆ ಬಸವರಾಜು, ಸಾಲಿಗ್ರಾಮ.
ಮಾಧ್ಯಮ ಮೂಲಕ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ವಿರೋಧ ಪಕ್ಷದವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. 15 ವರ್ಷದಿಂದ ಕುರುಬ ಸಮಾಜ ಮತ್ತು ಯಾವ ಯಾವ ಊರಿದೆ, ಅಲ್ಲಿ ಯಾವ ಕೆಲಸ ಆಗಿದೆ ಅಂತ ತೋರಿಸ್ಕೊಡ್ಬೇಕು ಜನಗಳನ್ನ. ಅಭಿವೃದ್ಧಿ ಮಾಡಿರೋದನ್ನ ಯಾವ್ದಾರ ಒಂದು ತೋರಿಸಿ. ಕುಮಾರಸ್ವಾಮಿ ಅವರು ರೈತರ ಸಾಲ ಮನ್ನಾ ಅಂತ ಹೇಳಿದ್ರು, ಆಯಿತು, ಒಪ್ಕೊಳ್ತೀನಿ. ಬಡವ್ರ ಬಗ್ಗರಿಗೆ ಏನು ಮಾಡಿದ್ದಾರೆ? ಯಾವ್ದು ಏನು ಮಾಡಿದ್ದಾರೆ ಹೇಳಬೇಕಲ್ವಾ? ಆಯಿತಾ? ಈಗ ಗ್ಯಾರಂಟಿ ಯೋಜನೆ ಮಾಡಿದ್ವಿ, 5 ಗ್ಯಾರಂಟಿ ಅಂತ ಮಾಡಿದ್ವಿ. ಯಾರಿಗ ಅನುಕೂಲ ಆಗಿದೆ? ಜನಸಾಮಾನ್ಯರಿಗೆ ತಾನೇ ಅನುಕೂಲ ಆಗಿರೋದು, ಬಡವ್ರ ಬಗ್ಗರಿಗೆ ತಾನೇ. ಯಾರು ಒಂದು ಹೊತ್ತು ಊಟ ಮಾಡಲ್ಲ ಅಂತ ಇದು ಮಾಡಿದರು, ಅವ್ರಿಗೆ ಕೇಂದ್ರ ಸರ್ಕಾರದವರು 5 ಕೆಜಿ ಅಕ್ಕಿ ಕೊಟ್ಟರು. ನಮ್ಮ ಸಿದ್ದರಾಮಯ್ಯವರು 10 ಕೆಜಿ ಅಕ್ಕಿ ಮಾಡಬೇಕು ಅಂತ ಅದನ್ನು ಪ್ರತಿಜ್ಞೆ ಮಾಡಿ ಸ್ಟ್ರೈಕ್ ಎಲ್ಲ ಮಾಡಿ ತಂದರು, ಆಯಿತಾ? ಆಯಿತಾ? 2000 ರೂಪಾಯಿ ದುಡ್ಡು ಬಸ್ ಫ್ರೀ ಮಾಡಿದ್ದಕ್ಕೆ ಎಲ್ಲರಿಗೂ ಅನುಕೂಲ ಆಗಿದೆ. ಅಲ್ಲಿ ಬಡವ್ರು ಬಗ್ಗರು ಸಾಹುಕಾರರು ಅನ್ನೋದೇನಿಲ್ಲ, ಅವರೇ ಹೋಗ್ಬೇಕು ಇವರೇ ಹೋಗ್ಬೇಕು ಅನ್ನೋದಿಲ್ಲ, ಎಲ್ಲ ಸಮಾಜದವರು ಹೋಗ್ಬೋದು. ಇವತ್ತು ಹೆಂಗಸ್ ಎಷ್ಟು ಲೇಡೀಸ್ಗಳು ಎಲ್ಲ ದೇವಸ್ಥಾನ ಆಗಲಿ, ಒಂದು ಕಾರ್ಯಕ್ರಮಕ್ಕಾಗಲಿ, ಎಲ್ಲದಕ್ಕೂ ಆಗಲಿ ಒಂದು ಫ್ರೀ ಅನ್ನ ಮಾಡಿದ್ರು, ಆಯಿತಾ? ಒಂದು ಕರೆಂಟ್ ಯೋಜನೆ ಮಾಡಿದ್ರು, ಎಲ್ಲರಿಗೂ ಗೃಹಜ್ಯೋತಿ ಅಂತ ಮಾಡಿದ್ರು, ಎಲ್ಲರ ಮನೇಲೂ ಫ್ರೀ ಕೊಟ್ಟಿದ್ದೀವಿ. ಇಲ್ಲಿ ಸಾಹುಕಾರರು ಬಡವರು ಅಂತ ಕೊಟ್ಟಿಲ್ಲ. ಅಕ್ಕಿ ಆದರೂ ಅಷ್ಟೇ, ಅವನು ಸಾಹುಕಾರ ಇವನು ಬಡವ ಅಂತ ಏನು ಮಾಡಿಲ್ಲ, ಎಲ್ಲ ಪ್ರತಿಯೊಬ್ಬರಿಗೂ 10 ಕೆಜಿ ಅಕ್ಕಿ ಅಂತಲೇ ಮಾಡಿದ್ರು, ಆಯಿತಾ? ನೀವೇನು ಮಾಡಿದ್ದೀರಾ? ಟೀಕನೆಗಳು ಮಾಡೋಕ್ಕೆ ಭಾಳ ಇದೆ, ಟೀಕನೆ ಮಾಡ್ತೀರಾ ಅಂದರೆ ಅಭಿವೃದ್ಧಿ ಮಾಡಿದ್ದೀರಿ ಮಾಡಿದ್ದೀರಿ ಅಂತ ತೋರಿಸ್ಕೋತೀರಾ. ಏನು ಮಾಡಿದ್ದೀರಾ? 5 ಗ್ಯಾರಂಟಿ ಕೊಟ್ಟಿರೋದು ನಮ್ಮ ಸರ್ಕಾರ. 5 ಗ್ಯಾರಂಟಿ ಕೊಟ್ಟು ಅನುದಾನನ ಇಷ್ಟು ತಂದಿದ್ದಾರೆ ಅಂದರೆ ಅದನ್ನು ನಾವು ಎಷ್ಟು ಹೇಳ್ಕೊಂಡ್ರು ಕಮ್ಮಿನೇ. ಇವತ್ತು 2 ವರ್ಷ ಆಯಿತು ನಮ್ಮ ಶಾಸಕರು ರವಿಶಂಕರ್ ಅವ್ರ ಗೆದ್ದಿ, ಆಯಿತಾ? ಈ 2 ವರ್ಷದಲ್ಲಿ 700 ಕೋಟಿ ದುಡ್ಡನ್ನ ತಂದೆ ಅನುದಾನನ ಈಗ KNR ತಾಲೂಕಾಗಲಿ ಸಾಲಿಗ್ರಾಮ ತಾಲೂಕಲ್ಲಿ 2 ವರ್ಷದಲ್ಲಿ ಮಾಡಿರೋ ಶಾಸಕ ಅಂದರೆ ನಮ್ಮ ಡಿ ರವಿಶಂಕರ್ ಅವರು ಮಾತ್ರ ಅಸಾಧ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಆಯಿತಾ? ನಮ್ಮ ರಾಜ್ಯ ಜನನೇ ನೋಡ್ತಾ ಇದ್ದಾರೆ. ನಮ್ಮ ಡಿ ರವಿಶಂಕರ್ ಅವರು ನಮ್ಮ MLA ಶಾಸಕರು ಅನ್ನೋ ನಮಗೆ ಭಾಳ ಹೆಮ್ಮೆ. ಅವರು ಹಗಲು ರಾತ್ರಿ ಅನ್ನೋ ದುಡಿದು ಮಾಡಿರೋದು. ಇದೇ ಶುಗರ್ ಫ್ಯಾಕ್ಟ್ರಿ ಬರೀ 4 ತಿಂಗಳು ನಡೆದಿದ್ದು ನಿಂತೋಯ್ತು. ಬಡವ್ರ ಬಗ್ಗರು ಎಲ್ಲೋಗ್ಬೇಕು ಸ್ವಾಮಿ?
ಅದು ಕೇಳೋಕೆ ಯಾರನ್ನಾರು ಇದ್ದಾರಾ? ಇವತ್ತು ಅವರು ಅಗ್ರಿಮೆಂಟ್ ಮಾಡಿಸಿ ಅದನ್ನು ಮುಂದಕ್ಕೆ ತರಕ್ಕೆ ರೆಡಿ ಇದ್ದಾರೆ. ಅದು ಯಾರು ಮಾಡ್ತಾ ಇರೋದು? ಅದು ನಮ್ಮ MLA, ನಮ್ಮ ಶಾಸಕರು ಡಿ ರವಿಶಂಕರ್ ಅವರೇ ಮಾಡಿದ್ದು. ನೀವು ಹೇಳ್ಕೋಬೋದು, ಇವ್ರು ಮಾತಾಡ್ತಾ ಇದ್ದಾನೆ, ಏನು ದಾಖಲಾತಿ ಇದೆ ಅಂತ. ಆ ದಾಖಲಾತಿ ಸಮೇತ ತೋರಿಸ್ಬೇಕಂತಾನೆ ನಾಳೆ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ ಅದು, ಆಯಿತಾ? ಎಲ್ಲರೂ ಬನ್ನಿ, ನಿಮಗೆಲ್ಲ ಪ್ರತಿಯೊಂದು ಡಾಕ್ಯುಮೆಂಟು ತೋರಿಸ್ತೀವಿ. ಎಲ್ಲ ಏನೇನು ಮಾಡಿದ್ದೀವಿ ಅಭಿವೃದ್ಧಿನ, ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾಳೆ ಗೊತ್ತಾಗಲಿ ಅಂತಲೇ ಮಾಡ್ತಾ ಇರೋದು. ನಾಳೆ ಬನ್ನಿ, ಇದು ಎಲ್ಲರಿಗೂ ಸ್ವಾಗತಿಸ್ತಾ ಇದ್ದೀವಿ. ಎಲ್ಲ ಜನ ಬರಬೇಕು. ನಮ್ಮ KR ನಗರ ಮತ್ತು ಸಾಲಿಗ್ರಾಮ ತಾಲೂಕು ಎಲ್ಲ ಜನಗಳು ಬಂದು 3/5/25, ಆಯಿತಾ? ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು, ಎಲ್ಲ ಮಹಿಳೆಯರು, ಎಲ್ಲ ಪ್ರತಿಯೊಬ್ಬರು ನಮ್ಮ ಎರಡು ತಾಲೂಕಿಂದ ಜನ ಬಂದು ಎಲ್ಲನೂ ಸ್ವಾಗತ ಮಾಡಿ ಪ್ರತಿಯೊಂದಕ್ಕೂ ಒಂದು ಬೆಂಬಲನ ಕೊಟ್ಟಬೇಕು ಅನ್ನೋದೇ ನನ್ನ ಮನವಿ.